ಹಾಗೆ ಎಲ್ರಿಗೂ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Malla S R Vox YouTube channel. Channel subscribe ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂತಂದರೆ, ಸೊ ನಮ್ಮ ರಕ್ಷಿತ್ ಶೆಟ್ಟಿ ಅವ್ರಿಗೆ ಯಾಕೋ ಈ ಮ್ಯೂಸಿಕ್ ಕಂಪ್ನಿಗಳು ಬಿಡಂಗೆ ಕಾಣಲ್ಲ. ಯಾಕಂದರೆ ಸುಮ I think ಇದು ಎರಡನೇ ಸರಿ ಅಂತ ಅನಿಸುತ್ತೆ. ಸೊ ಅವ್ರಿಗೆ ಸಿನಿಮಾದಲ್ಲಿ ನಮ್ಮ ಒಂದು ಮ್ಯೂಸಿಕ್ನ ಬಳಸಿದ್ದಾರೆ ಅಂತ ಒಂದು ಕಂಪ್ಲೇಂಟ್ ರೈಸ್ ಆಗಿತ್ತು. ಸೊ ರೀಸೆಂಟಾಗಿ ಒಂದು ಎರಡು ವೀಕ್ ಮುಂಚೆ, ಸೊ ಅದು ಬ್ಯಾಚುಲರ್ ಪಾರ್ಟಿ ಸಿನಿಮಾದಲ್ಲಿ ಒಂದು ನಾಲ್ಕು ಸಾಂಗ್ನ ಯೂಸ್ ಮಾಡಿದಾರಂತೆ. ಅದರಲ್ಲಿ ಎರಡು ಸಾಂಗ್ ಬಂದು ಸರಿಗಮಪ ಇತ್ತಂತೆ. ಸೊ ಅವ್ರ ಜೊತೆ ಮಾತಾಡಿಕೊಂಡು ಒಂದು ಡೀಲ್ ಮಾಡಿಕೊಂಡು ಯೂಸ್ ಮಾಡ್ಕೊಂಡಿದ್ದಾರೆ. ಬಟ್ ಅದನ್ನು ಬಿಟ್ಟು ಇನ್ನೆರಡು ಸಾಂಗ್ ಇತ್ತಂತೆ. ಅದರಲ್ಲಿ ಒಂದು ಎಮ್ ಆರ್ ಟಿ ಮ್ಯೂಸಿಕ್ ಅವರು ಇವಾಗ ಅವರು ಟೂ ವೀಕ್ಸ್ ಬಿಫೋರು ಕಂಪ್ಲೇಂಟ್ ಮಾಡಿದ್ರು, ನಮ್ಮ ಸಾಂಗ್ನ ಪರ್ಮಿಷನ್ ಇಲ್ಲದೇ ಯೂಸ್ ಮಾಡಿದ್ದಾರೆ ಅಂತ. ಆ್ಯಂಡ್ ಇವರು ಸಿನಿಮಾ ರಿಲೀಸ್ ಆಗಿಂತ ಮುಂಚೆ ಕೂಡ ಅವರು ಅವ್ರನ್ನ ರೀಚ್ ಮಾಡಿದ್ದಾರೆ, ಯಾರನ್ನ, ಎಮ್ ಆರ್ ಟಿ ಮ್ಯೂಸಿಕ್ ಅವ್ರನ್ನ. ಸೊ ಮೇ ಬಿ ಅಲ್ಲಿ ಆ ಒಂದು ಡೀಲ್ ಏನಿದೆ ಅದು ಕುದುರಿಲ್ಲ. ಸೊ ಅದಕ್ಕೋಸ್ಕರ ಅವರು ಹಾಗೆ ಯೂಸ್ ಮಾಡ್ಕೊಂಡಿದ್ದಾರೆ. ಸೊ ಪರ್ಮಿಷನ್ ಕೊಟ್ಟಿಲ್ಲ ಅಂದರೂ ಕೂಡ. ಬಟ್ ಇವಾಗ ಏನು ಮಾಡಿದ್ದಾರೆ, ರಿಲೀಸ್ ಆಗಿದ್ದಾದಮೇಲೆ ರೀಸೆಂಟಾಗಿ ಎರಡು ವೀಕ್ ಮುಂಚೆ ಎಮ್ ಆರ್ ಟಿ ಮ್ಯೂಸಿಕ್ ಅವರು ಅವ್ರ ಮೇಲೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ರು. ಸೊ ಅದಾದಮೇಲೆ ಇವತ್ತು ಅವರು ವಿಚಾರಣೆಗೆ ಬಂದಿದ್ರು. ಸೊ ಅದಾದಮೇಲೆ ಪ್ರೆಸ್ ಮೀಟ್ ಕೇಳ್ಕೊಂಡಿದ್ದಾರೆ. ಸೊ ಹೀಗೆ ಈ ಥರ ಆಗಿದೆ, ನಾಲ್ಕು ಸಾಂಗ್ನ ಯೂಸ್ ಮಾಡಿದ್ದೀವಿ ನಾವು, ಅದರಲ್ಲಿ ಸರಿಗಮಪ ಕಡೆಯಿಂದ ಒಂದು ಮಾತುಕತೆ ಮಾಡಿಕೊಂಡು ಸೊ ಅದನ್ನು ಬಗೆಹರಿಸ್ಕೊಂಡಿದ್ದೀವಿ, ಯೂಸ್ ಮಾಡಿದ್ದೀವಿ ಅಂತ. ಅದಾದಮೇಲೆ ಇವ್ರದ್ದು ಕೂಡ ಅವರು ಕಾಂಟ್ಯಾಕ್ಟ್ ಮಾಡಿದ್ದಾರೆ, ಅವ್ರ ಮ್ಯಾನೇಜರ್ ಅಂತೆ ಪರಮ ಸ್ಟುಡಿಯೋ ಕಡೆಯಿಂದ. ಬಟ್ ಇವ್ರದ್ದು ಅದೇ ಡಿಸ್ಕಷನ್ ಆಗಿದೆ, ಬಟ್ ಕಂಪ್ರ ಅಂದರೆ ಅದರಲ್ಲಿ ವ್ಯವಹಾರ ಕೂಡ ಬಂದಿಲ್ಲ. ಸೊ ಮೇ ಬಿ ದುಡ್ಡಿಂದ ಏನಾದರೂ ಇರುತ್ತೆ. ಸೊ ಅದಕ್ಕೆ ಅವರು ಸ್ವಲ್ಪ ದುಡ್ಡು ಜಾಸ್ತಿ ದುಡ್ಡು ಕೇಳಿರ್ಬೋದು. ಬಟ್ ಇವರು ನಾನು ಅಷ್ಟು ಕೊಡೋಕ್ಕಾಗಲ್ಲ, ಇಷ್ಟೇ ಕೊಡೋದು ಅಂತ ಹೇಳಿ ಸೊ ಅವರು ಒಪ್ಪಿಲ್ಲ. ಬಟ್ ಆದರೂ ಕೂಡ ಇವರು ಯೂಸ್ ಮಾಡಿದ್ದಾರೆ, ಏನಾಗುತ್ತೆ ಆಗಲಿ ಅಂತ. ಆ್ಯಂಡ್ ಇದು ಮೊದಲನೇನಲ್ಲ. ಸೊ ರೀಸ್ ಇದಕ್ಕಿಂತ ಹಿಂದೆ ಸೊ ಕಿರಿಕ್ ಪಾರ್ಟಿ ಸಿನಿಮಾದಲ್ಲೂ ಕೂಡ ಒಂದು ಶಾಂತಿ ಕ್ರಾಂತಿ ಸಿನಿಮಾದ್ದು ಒಂದು ಹಾಡನ್ನು ಯೂಸ್ ಮಾಡಿದ್ದಾರೆ ಅಂತ ಲಹರಿ ಸಂಸ್ಥೆಯವರು ಇವ್ರ ಮೇಲೆ ಕೇಸ್ ಹಾಕಿದ್ರು. ಅದು ತುಂಬ ದೊಡ್ಡ ಕಾಂಟ್ರವರ್ಸಿ ಆಗಿತ್ತು. ಅದಾದಮೇಲೆ ಅದು ಕೋರ್ಟಲ್ಲಿ ಕೂಡ ಬಗೆಹರಿತು. ಅದಾದಮೇಲೆ ಹೊರಗಡೆ ಕೂಡ ಲಹರಿ ಸಂಸ್ಥೆ ವೇಲು ಅವರು ಮತ್ತು ಇವರು ಕೂಡ ಕಾಂಪ್ರಮೈಸ್ ಆಗಿದ್ರು. ಸೊ ಒಂದು ಮೇ ಬಿ ಅಮೌಂಟು ಏನಾದರೂ ಮಾಡ್ಕೊಂಡಿರ್ತಾರೆ. ಸೊ ಅದಾದಮೇಲೆ ಅದಾದಮೇಲೆ ಮತ್ತೆ ಇವಾಗ ತಿರುಗಾಗ್ತಿರೋದ್ರಿಂದ ಯಾಕೆ ಓನ್ಲಿ ರಕ್ಷಿತ್ ಶೆಟ್ಟಿ ಫಿಲಮ್ಗೆ ಅಂತ ಅನಿಸುತ್ತೆ ನಿಮಗೆ. ಬಟ್ ಆದರೆ ಆ್ಯಂಡ್ ಅದರಲ್ಲಿ ಇವ್ರು ಬೇರೆ ಇದ್ದಾರೆ, ಕಾಮನ್ ಪರ್ಸನ್ ಯಾರು ಅಂತಂದರೆ ಅಜನೀಶ್ ಲೋಕನಾಥ್ ಅವರು. ಸೊ ಅವರು ಕೂಡ ಈ ಒಂದು ಮ್ಯೂಸಿಕ್ ಇದರಲ್ಲಿ ಸ್ವಲ್ಪ ಕಾಂಟ್ರವರ್ಸಿಲಿ ಅವಾಗ ಬಂದು ಹೋಗ್ತಾ ಇರ್ತಾರೆ. ಬಟ್ ರೀಸೆಂಟಾಗಿ ಅಜನೀಶ್ ಅವ್ರದ್ದು ಇವ್ರದ್ದು ಕೂಡ ಆಗಿತ್ತು, ಅದು ಕಾಂತಾರ ಸಿನಿಮಾದು ಕೂಡ ಅದೇ ರೀತಿಯಲ್ಲಿ ಆಯಿತು. ಅದು ಇನ್ನೂ ತುಂಬ ದೊಡ್ಡ ಮಟ್ಟದಲ್ಲಿ ಹೋಗಿತ್ತು. ಆ್ಯಂಡ್ ಅಮೆಝಾನ್ ಇದರಲ್ಲಿ ಪ್ಲಾಟ್ಫಾರ್ಮಿಂದ ಆ ಮ್ಯೂಸಿಕ್ನ ಕೂಡ ಕಟ್ ಮಾಡಿದ್ರು ಸೊ ಸಿನಿಮಾ ರಿಲೀಸ್ ಆದಾಗ. ಸೊ ಈ ಥರದೊಂದು ಕಾಂಟ್ರವರ್ಸಿಗಳು ಬರ್ತಾನೆ ಇದೆ. ಅದರಲ್ಲೂ ಮುಖ್ಯವಾಗಿ ರಕ್ಷಿತ್ ಶೆಟ್ಟಿ ಅವರ ಸಿನಿಮಾಗಳಲ್ಲಿ ಇದು ಬರ್ತಾನೆ ಇದೆ. ಆ್ಯಂಡ್ ನನಗೆ ಅನ್ಸಿದ್ದೇನು ಅಂತಂದರೆ, ನಾನು ಬ್ಯಾಚುಲರ್ ಪಾರ್ಟಿ ಸಿನಿಮಾದು ಆ ಒಂದು ಆ ಪಾರ್ಟ್ ನೋಡಿಲ್ಲ, ನಾನು ಕೇಳಿಲ್ಲ, ನಾನು ಅಷ್ಟು ಗೊತ್ತಿಲ್ಲ. ಬಟ್ ಕಿರಿಕ್ ಪಾರ್ಟಿ ಸಾಂಗ್ ಅದೇನು ಹಾಸ್ಟೆಲಲ್ಲಿ ಇವ್ರು ಹೋಗಿ ಒಂದು ಸಾಂಗ್ ಬರುತ್ತಲ್ಲ ಅಲ್ಲಿ, ಸೊ ಅದು ನೋಡ್ತಾ ಇದ್ರೆ ಶಾಂತಿ ಕ್ರಾಂತಿ ಸಿನಿಮಾದಂತಾನೆ ನೆನಪಿಸುತ್ತೆ. ಸೊ ಆ ಥರದ ಸಾಂಗ್ಗಳು ಸಿಮಿಲರ್ ಆಗಿ ಕನ್ನಡ ಇಂಡಸ್ಟ್ರಿ ಸುಮಾರು ಬಂದಿದ್ದಾವೆ. ಬಟ್ ಈ ಥರದೊಂದು ಕಂಪ್ಲೇಂಟ್ ಕೊಡುವಂಥದ್ದು, ಕಾಪಿರೈಟ್ ಇಶ್ಯೂ ಅಂತ ಅನ್ನೋದು ಯಾವುದು ಅಷ್ಟೊಂದು ನಾನು ಕೇಳಿಲ್ಲ. ಸುಮಾರು ಸಿನಿಮಾಗಳದ್ದು ಅರ್ಜುನ್ ಜನ್ಯದಾದ್ರೂ ಆಗಿರ್ಬೋದು, ಇನ್ನು ಇವನ್ ಇವಾಗ ರೀಸೆಂಟಾಗಿ ನೋಡಿದೆ ನಾನು, ಯಾರ್ದಂತಂದರೆ ಹಂಸಲೇಖ ಅವರು ಕೂಡ ಯಾವುದೋ ಒಂದು ಸಿನಿಮಾದು ಸಾಂಗು ಕೊರಿಯನ್ ಸಾಂಗ್ದು ಸಿಮಿಲರ್ ಆಗಿದೆ ಅಂತ ಎಲ್ಲೋ ಕೇಳ್ಪಟ್ಟೆ.
ಇಡೀ ಮ್ಯೂಸಿಕ್ನೇ ಕದಿಯೋದು ಎಲ್ಲೋ ತಪ್ಪು ಅನಿಸುತ್ತೆ. ಬಟ್ ಇನ್ಸ್ಪಿರೇಷನ್ನು ಆ ಥರದ್ದು, ಆಮೇಲೆ ಚಿಕ್ಕ ಚಿಕ್ಕ ಬೈಟ್ಗಳನ್ನ ತೊಗೊಳ್ಳೋದು ನನ್ನ ಪ್ರಕಾರ ತಪ್ಪಲ್ಲ ಅಂತ ಅನ್ಸುತ್ತೆ. ಬಟ್ ಲೀಗಲಾಗಿ ಮಾತಾಡೋದಾದರೆ ಅದು ಆ ಒಂದು ಕಾನೂನು ಏನು ಹೇಳುತ್ತೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಯಾಕಂತಂದರೆ ನಾವು ಯಾರೋ ಒಬ್ಬ ಕ್ರಿಯೇಟ್ ಮಾಡಿದಂಥ ಮ್ಯೂಸಿಕ್ಕು ಆ್ಯಂಡ್ ಅದ್ರ ಅದ್ರ ಲಿರಿಕ್ಸ್ ಇದ್ರಲ್ಲಿ ಬೇರೆ ಬೇರೆ ಪಾರ್ಟ್ಸ್ ಬರುತ್ತೆ. ಒಂದು ಮ್ಯೂಸಿಕ್ ಸಪ್ರೇಟ್ ಆಗಿರುತ್ತೆ, ಇನ್ನೊಂದು ಲಿರಿಕ್ಸ್ ಸಪ್ರೇಟ್ ಆಗಿರುತ್ತೆ. ಸೊ ಇವ್ರು ಮಾತಾಡ್ತಿರೋಂಥದ್ದು ಮ್ಯೂಸಿಕ್ ಬಗ್ಗೆನೇ, ಆ್ಯಂಡ್ ಅದ್ರ ಓನರ್ ಯಾರು ಅನ್ನೋದು ಕೂಡ ಮುಖ್ಯ ಆಗುತ್ತೆ. ಸೊ ಒಂದು ಸಾಂಗ್ ಕಂಪೋಸ್ ಮಾಡ್ತಾರೆ ಒಂದು ಕಂಪೋಸರ್ ಅಂತಂದರೆ, ಸೊ ಅದು ಅವನೇ ಇಟ್ಕೊಂಡಿದ್ದಾನ ಓನರ್ಶಿಪ್ಪು ಅಥವಾ ಅದನ್ನು ಒಂದು ಕಂಪನಿಗೆ ಮಾರಿದಾನ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಅದ್ರ ಜೊತೆಗೆ ಲಿರಿಕ್ಸು ಕೂಡ ಅಷ್ಟೇ. ಸೊ ಅವ್ರ ಲಿರಿಕ್ಸ್ನ ಮ್ಯೂಸಿಕ್ ಕಂಪನಿ ಕೊಟ್ಟಿರ್ತಾರ ಅಥವಾ ಕಂಪೋಸರ್ ಕೊಟ್ಟಿರ್ತಾರ ಅನ್ನೋದು ಇಂಪಾರ್ಟೆಂಟು. ಸೊ ಇಲ್ಲಿ ಸುಮಾರು ಸಪ್ರೇಟ್ ಇದಿದೆ. ಸೊ ಆ್ಯಂಡ್ ಇದನ್ನು ಇವು ಮಾತಾಡೋಕೆ ಹೋದರೆ ಆ್ಯಂಡ್ ಅವ್ರು ಅಂದರೆ ರೀಚ್ ಮಾಡಿದ್ದಾರೆ ಎಮ್ ಆರ್ ಟಿ ಮ್ಯೂಸಿಕ್ ಅವ್ರಿಗೆ ಕೊಡಿ ಅಂತ. ಬಟ್ ಅಲ್ಲಿ ಇದೆ ಮೊದಲೇ ಇದು ಆಗಿಲ್ಲ, ಅದಕ್ಕೂ ಕೇಸ್ ಹಾಕಿದ್ದಾರೆ. ಕ್ಲಾರಿಟಿ ಇಲ್ಲ. ಇವಾಗ ನಾವು ರೀಸೆಂಟಾಗಿ ಹಳೆ ಸಿನಿಮಾದಲ್ಲಿ ತೊಗೊಂಡ್ರೆ ಬೇರೆ ಬೇರೆ ಸಿನಿಮಾದ ಹಾಡುಗಳು ರೇಡಿಯೋದಲ್ಲಾಗಿರ್ಬೋದು, ಟಿ ವಿನಲ್ಲಾದ್ರಾಗಿರ್ಬೋದು. ಸೊ ಅದೆಲ್ಲ ಒಂದು ರೀತಿಯಲ್ಲಿ ಫೇರ್ ಯೂಸ್ ಅಂತ ಹೇಳ್ತಾರೆ ಟಿ ವಿನಲ್ಲಿ. ಆ್ಯಂಡ್ ಅದ್ರ ಬಗ್ಗೆ ಜಾಸ್ತಿ ಮೊದಲೆಲ್ಲ ಜಾಸ್ತಿ ತಲೆ ಕೆಡಿಸ್ಕೊತಾ ಇರಲಿಲ್ಲ, ಅಂದರೆ ಮಾತುಕತೆನೆಲ್ಲ ಮುಗ್ದೋಗಿರೋದು. ಬಟ್ ಇವಾಗಿನ ಟೈಮಲ್ಲಿ ಅದೇನಾಗಿದೆ ಗೊತ್ತಿಲ್ಲ. ಸೊ ಒಂದು ಇವಾಗ ರಕ್ಷಿತ್ ಅವ್ರು ಹೇಳ್ತಾ ಇದ್ರು, ಒಂದು ನನ್ನ ಮೊಬೈಲ್ ರಿಂಗ್ ಟೂನಲ್ಲಿ ಒಂದು ತ್ರೀ ಸೆಕೆಂಡ್ಸ್ ಅಥವಾ ಒಂದು ಫೈವ್ ಸೆಕೆಂಡ್ಸ್ ಒಂದು ಯಾವುದೋ ಚಿತ್ರದ ಒಂದು ಸಾಂಗ್ ರಿಂಗ್ ಟೂನ್ ಬಂದರೂ ಕೂಡ ಅದನ್ನು ಕಾಪಿರೈಟ್ ಅಂತ ಕ್ಲೈಮ್ ಮಾಡ್ತಿದ್ದಾರೆ. ಸೊ ಇದು ಸರಿಯಲ್ಲ ಅಂತ ಹೇಳ್ತಿದ್ದಾರೆ. ಬಟ್ ಓಕೆ, ಒಪ್ಪೋಣ, ಅದು ಒಂದು ರೀತಿಯಲ್ಲಿ ತಪ್ಪು. ಒಂದು ಫೈವ್ ಸೆಕೆಂಡ್ಸ್ ಟೆನ್ ಸೆಕೆಂಡ್ ಅಂದರೆ ಒಂದು ಅಷ್ಟು ಬಿಡ್ಬೋದು, ಮ್ಯೂಸಿಕ್ ಕಂಪನಿಗಳಾಗಿ ಅಷ್ಟು ಒಂದು ಇದು ಕೊಟ್ಟಿಲ್ಲ ಅಂತಂದರೆ ತುಂಬ ಕಷ್ಟ ಆಗುತ್ತೆ. ಬೇರೆ ಬೇರೆ ಒಂದು ಸಿಚುವೇಷನಲ್ಲಿ ಆ ಥರದೊಂದು ಯೂಸ್ ಮಾಡಬೇಕಾಗುತ್ತೆ. ಸೊ ಅದು ಒಳ್ಳೆಯದು. ಬಟ್ ಒಂದು ಲೀಗಲ್ ಅಂತ ಬಂದಾಗ ಯೂಟ್ಯೂಬಲ್ಲಿ ನೀವು ತೊಗೊಂಡ್ರೆ ನಿಮ್ಮ ವಿಡಿಯೋ ಮೇಲೆ ಯಾವ್ದಾದ್ರು ಒಂದು ಚಿಕ್ಕದಾಗಿ ಅದು ಹೇಳ್ತಾರೆ ಟೆನ್ ಸೆಕೆಂಡ್ಸ್ ಒಳಗಡೆ ಯೂಸ್ ಮಾಡಿದ್ರೆ ಅದು ಕಾಪಿರೈಟ್ ಇಶ್ಯೂ ಆಗಲ್ಲ ಅಂತ. ಬಟ್ ಕಾಪಿರೈಟ್ ಓನರ್ ಯಾವನ್ ಇರ್ತಾನೆ, ಸೊ ಅವ್ರು ಏನಾದರೂ ಕ್ಲೈಮ್ ಅಂದರೆ ಸ್ಟ್ರೈಕ್ ಹೊಡೆದ್ರೆ ಅದು ಕಾಪಿರೈಟ್ ಇಶ್ಯೂ ಆಗುತ್ತೆ ಅದು. ಸೊ ಅದೆಲ್ಲೂ ಕೂಡ ಲೀಗಲಿ ಯೂಟ್ಯೂಬಲ್ಲಿ ಇಲ್ಲ, ನೀವು ಇಷ್ಟು ಸೆಕೆಂಡ್ ಯೂಸ್ ಮಾಡಿದ್ರೆ ಕಾಪಿರೈಟ್ ಸ್ಟ್ರೈಕ್ ಬೀಳಲ್ಲ ಹಾಗೆ ಹೇಗೆ ಅಂತ. ಬಟ್ ಅವ್ರು ಹಾಕೋದು ಎಷ್ಟೇ ಸೆಕೆಂಡ್ಸ್ ಆದರೂ ಕೂಡ ಅವರು ಹಾಕಿದ್ರೆ ನಿಮಗೆ ಅದು ಕಾಪಿರೈಟ್ ಬಂದ್ಬಿಡುತ್ತೆ. ಬಟ್ ಕೆಲವ್ರು ಏನಂತಂದರೆ ಫೇರ್ ಯೂಸ್ ಮಾಡಿದ್ದಾರೆ ಅಂತ ಹೇಳ್ಕೊಂಡು ಕ್ರೆಡಿಟ್ಸ್ನ ಕೊಟ್ಬಿಟ್ಟು ಯೂಸ್ ಮಾಡೋದ್ರಲ್ಲಿ ಸರಿ ಇದೆ. ಬಟ್ ಆ ಓನರ್ಗೆ ಓಕೆ ಪರವಾಗಿಲ್ಲ, ಇವ್ನು ಕ್ರೆಡಿಟ್ಸ್ ಆದ್ರೂ ಕೊಟ್ಟಿದ್ದಾನೆ ಅಟ್ಲೀಸ್ಟು ಅಂತ ಹೇಳ್ಕೊಂಡು ಸುಮ್ಮನೆ ಆಗ್ತಾರೆ. ಬಟ್ ಅದು ಡಿಪೆಂಡ್ ಅಪಾನ್ ಓನರ್ ಮೇಲೆ ಆಗುತ್ತೆ. ಸೊ ಅದು ಬಿಟ್ಟರೆ ಇಷ್ಟೇ ಯೂಸ್ ಮಾಡಬೇಕು, ಇಷ್ಟು ಯೂಸ್ ಮಾಡಿದ್ರೆ ಕಾಪಿರೈಟ್ ನಮ್ಮ ಸ್ಟ್ರೈಕ್ ಬೀಳಲ್ಲ ಹಾಗೆ ಹೀಗೆ ಆ ಥರದ್ದು ಯೂಟ್ಯೂಬಲ್ಲಂತೂ ಇಲ್ವೇ ಇಲ್ಲ. ಆ್ಯಂಡ್ ಟಿ ವಿನಲ್ಲಿ ಅಂತ ಬಂದಾಗ ಸೊ ಇಲ್ಲಿ ಯಾವ ರೀತಿಯಲ್ಲಿ ಕಾಪಿರೈಟ್ ರೂಲ್ ಇದೆ ಅಂತ ಕನ್ಫರ್ಮ್ ಆಗೋದು ನನಗಂತೂ ಗೊತ್ತಿಲ್ಲ. ಆ್ಯಂಡ್ ಇದರಲ್ಲಿ ಇನ್ನು ರಾಯಲ್ಟಿ ಅಂತ ಬಂದಾಗ ಎರಡು ಗೌರ್ಮೆಂಟ್ದು ಸಂಸ್ಥೆಗಳಿದೆ. ಒಂದು I R I P R S, ಇನ್ನೊಂದು ಪಿ ಪಿ ಎಲ್ ಅಂತ. ಒಂದು I P R S ಏನಂತಂದರೆ ಇಂಡಿಯನ್ ಪ ಪರ್ಫಾರ್ಮಿಂಗ್ ರೈಟ್ಸ್ ಸೊಸೈಟಿ ಅಂತ, ಇನ್ನೊಂದು ಪಿ ಪಿ ಎಲ್ ಅಂತ ಬಂದು ಫೋನೋಗ್ರಾಫಿಕ್ಸ್ ಪರ್ಫಾರ್ಮೆನ್ಸ್ ಲಿಮಿಟೆಡ್ ಅಂತ. ಇವೆರಡೂ ಕೂಡ ರಾಯಲ್ಟಿನ ಕಲೆಕ್ಟ್ ಮಾಡಿಕೊಂಡು ಆ ಒಂದು ಮ್ಯೂಸಿಕ್ ಕಂಪನಿಗಳಿದಾವೆ, ಸೊ ಅವುಗಳಿಗೆ ಕೊಡ್ತವೆ. ಸೊ ಅದರಲ್ಲಿ ಇವಾಗ I P R S ಅಂತ ಹೇಳಿದ್ನಲ್ಲ, ಇದು ಬಂದ್ಬಿಟ್ಟು ಈ ರೇಡಿಯೋದಲ್ಲಿ ಮತ್ತು ಟಿ ವಿನಲ್ಲಿ ಬೇರೆ ಬೇರೆ ಎಲ್ಲೆಲ್ಲಿ ಪ್ಲಾಟ್ಫಾರ್ಮಲ್ಲಿ ಮ್ಯೂಸಿಕ್ ಎಲ್ಲ ಎಲ್ಲಿ ಪ್ಲೇ ಮಾಡ್ತಾರೆ, ಸೊ ಅದ್ರನ್ನ ರಾಯಲ್ಟಿನ ಕಲೆಕ್ಟ್ ಮಾಡಿಕೊಂಡು ಆ ಮ್ಯೂಸಿಕ್ ಸಂಸ್ಥೆಗಳಿಗೆ ಕೊಡ್ತವೆ. ಆ್ಯಂಡ್ ಪಿ ಪಿ ಎಲ್ ಬಂದ್ಬಿಟ್ಟು ಫೋನೋಗ್ರಾಫಿಕ್ ಪರ್ಫಾರ್ಮೆನ್ಸ್ ಲಿಮಿಟೆಡ್ ಅಂದರೆ ಈ ಬಾರ್ ಆ್ಯಂಡ್ ರೆಸ್ಟೋರೆಂಟ್ಗಳು ಮತ್ತು ಈ ಲೈವ್ ಸ್ಟೇಜ್ ಪರ್ಫಾರ್ಮೆನ್ಸಲ್ಲಿ, ಸೊ ಈ ಥರದ್ನಲ್ಲಿ ಎಲ್ಲೆಲ್ಲಿ ಒಂದು ಪ್ಲೇ ಆಗುತ್ತೆ ಆ ಮ್ಯೂಸಿಕ್ಕು, ಸೊ ಅಲ್ಲಿಂದ ಅವ್ರು ಕಲೆಕ್ಟ್ ಮಾಡಿಕೊಂಡು ಅಮೌಂಟ್ನ ಅವ್ರಿಗೆ ರಾಯಲ್ಟಿನ ಕೊಡ್ತಾರೆ ಮ್ಯೂಸಿಕ್ ಕಂಪನಿಗಳಿಗೆ. ಆ್ಯಂಡ್ ಇದರಲ್ಲಿ ರಿಜಿಸ್ಟರ್ ಆಗಬೇಕಾಗುತ್ತೆ ಆ ಮ್ಯೂಸಿಕ್ ಕಂಪನಿ ಓನರ್ಸ್ಗಳು ಯಾರಿದ್ದಾರೆ ಅಥವಾ ಸಂಸ್ಥೆಗಳೇನಿದ್ದಾವೆ, ಸೊ ಅವರು ಈ ಒಂದು ಸಂಸ್ಥೆಗಳಲ್ಲಿ ರಿಜಿಸ್ಟರ್ ಆಗಿರಬೇಕು, ಅವಾಗ ಮಾತ್ರ ರಾಯಲ್ಟಿ ಹೋಗುತ್ತೆ, ಇಲ್ಲ ಅಂತಂದರೆ ಹೋಗೋದಿಲ್ಲ. ಆ್ಯಂಡ್ ಇದನ್ನು ಬಳಸಬೇಕಾದ್ರೂ ಕೂಡ ಇವರು ಅಲ್ಲಿ ಒಂದು ಇದು ತೊಗೊಬೇಕಾಗತ್ತೆ, ಅಂತಂದರೆ ಪರ್ಮಿಷನ್ ತೊಗೊಬೇಕಾಗುತ್ತೆ ಈ ಒಂದು ಬಾಡಿಗಳ ಕಡೆಯಿಂದ. ಸೊ ಇದೆಲ್ಲ ಸುಮಾರು ಒಂದು ಕಾಂಪ್ಲಿಕೇಟೆಡ್ ಆಗಿದೆ. ಆ್ಯಂಡ್ ಮೊದಲು ಹೇಳ್ದಂಗೆ ಈ ಸಿನಿಮಾದಂತ ಬಂದಾಗ ಆ್ಯಂಡ್ ನನಗೆ ಅನಿಸ್ತಿರೋದು ರಕ್ಷಿತ್ ಶೆಟ್ಟಿ ಕಡೆಯಿಂದ ಕೂಡ ಕರೆಕ್ಟ್ ಆಗಿದೆ, ಆ್ಯಂಡ್ ಈ ಮ್ಯೂಸಿಕ್ ಸಂಸ್ಥೆಗಳಿಂದ ಆ ಕಡೆ ಕೂಡ ಕರೆಕ್ಟ್ ಆಗಿದೆ ಅಂತ ನನಗೆ ಅನಿಸುತ್ತೆ. ಯಾಕಂತಂದರೆ ಅವರು ಕೂಡ ಒಂದು ಸಿಚುವೇಶನ್ಗಂತ ಬಂದಾಗ ಒಂದು ಸಿನಿಮಾದ ಹಾಡನ್ನು ಯೂಸ್ ಮಾಡಲೇಬೇಕಾಗುತ್ತೆ. ಆ್ಯಂಡ್ ಅದನ್ನು ಕ್ರೆಡಿಟ್ಸ್ ಕೊಟ್ಬಿಟ್ಟು ಸೊ ಸರ್ಟನ್ ಅಮೌಂಟ್ ಆಫ್ ಒಂದು ಲಿಮಿಟ್ ಟೈಮ್ ಪ್ರಕಾರ ಯೂಸ್ ಮಾಡಿದ್ರೆ ತಪ್ಪೇನಿಲ್ಲ ಅಂತ ನನಗೆ ಅನಿಸುತ್ತೆ. ಆ್ಯಂಡ್ ಇವರು ಕೂಡ ಹಾರ್ಡ್ ವರ್ಕ್ ಮಾಡಿ ಮ್ಯೂಸಿಕ್ ಮ್ಯೂಸಿಕ್ನ ಕಂಪೋಸ್ ಮಾಡಿ ಮಾಡಿರ್ತಾರೆ. ಆ್ಯಂಡ್ ಪರ್ಮಿಷನ್ ಕೇಳಿ ಯೂಸ್ ಮಾಡೋದ್ರಲ್ಲಿ ತಪ್ಪಿಲ್ಲ ಅಂತ ನನಗನ್ಸುತ್ತೆ. ಆ್ಯಂಡ್ ಅದಕ್ಕೇನು ಕೊಡಬೇಕು ಸೊ ಅದನ್ನು ಕೊಟ್ಬಿಟ್ಟು ಯೂಸ್ ಮಾಡೋದ್ರಲ್ಲಿ ತಪ್ಪಿಲ್ಲ. ಆ್ಯಂಡ್ ಸುಮಾರು ಇದಕ್ಕಿಂತ ಮುಂಚೆ ಸುಮಾರು ಕಾಂಟ್ರವರ್ಸಿಗಳಾಗಿದೆ. ಅದರಲ್ಲೂ ಮುಖ್ಯವಾಗಿ ನೋಡೋದಾದ್ರೆ ಕೆ ಜಿ ಎಫ್ದು ಕೂಡ ಒಂದು ಕಾಂಟ್ರವರ್ಸಿ ಆಗಿತ್ತು. ಯಾಕಂತಂದರೆ ಕೆ ಜಿ ಎಫ್ ಸಿನಿಮಾ ಬಂದಾದಮೇಲೆ ಆ್ಯಂಡ್ ಬ್ಯಾಟ್ಮ್ಯಾನ್ ಸಿನಿಮಾ ಅಂತ ಅನ್ಸುತ್ತೆ, ಡಿ ಸಿ ಅವ್ರದ್ದು ಬ್ಯಾಟ್ಮ್ಯಾನ್ ಸಿನಿಮಾ ಒಂದು ಮ್ಯೂಸಿಕ್ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಬಂದಾಗ ಇದು ಕೆ ಜಿ ಎಫ್ ಇಂದ ಕಾಪಿ ಮಾಡಿದ್ದಾರೆ ಅಂತ ಸುಮಾರು ಕಡೆಗೆಲ್ಲ ಅದು ಹಬ್ಬಿತ್ತು. ಸೊ ಅದಾದಮೇಲೆ ಇನ್ನೂ ಸ್ವಲ್ಪ ರಿಸರ್ಚ್ ಮಾಡಿದಾಗ ಕೆ ಜಿ ಎಫ್ ಟ್ಯೂನ್ ಏನಿದೆ, ಕೆ ಜಿ ಎಫ್ ಸಿನಿಮಾ ಬರೋಕ್ಕಿಂತ ಮುಂಚೆನೇ ಅದು ಒಂದು ಮ್ಯೂಸಿಕ್ ಇತ್ತು ಯೂಟ್ಯೂಬಲ್ಲಿ. ಬಟ್ ಇದೇನಾಗುತ್ತಂದರೆ ಹಾಲಿವುಡ್ ಸಿನಿಮಾ ಅಥವಾ ಆರ್ಟ್ ಇದ್ರ ಮ್ಯೂಸಿಕ್ ಬ್ಯಾಂಡ್ಗಳು ಏನು ಮಾಡ್ತವೆ ಅಂತಂದರೆ ಮ್ಯೂಸಿಕ್ಗಳನ್ನು ಕಂಪೋಸ್ ಮಾಡಿ ಮೊದಲೇ ರೆಡಿಮೇಡಾಗಿ ಇಟ್ಕೊಂಡಿರ್ತಾರೆ ಅವರು. ಸೊ ಅವರು ಕಂಪೋಸ್ ಮಾಡಿ ಇಟ್ಕೊಂಡಿರ್ತಾರೆ. ಸೊ ಅವುಗಳನ್ನು ಏನು ಮಾಡ್ತಾರೆ ಅಂತಂದರೆ ಸೇಲ್ ಮಾಡ್ತಾರೆ. ಸೊ ಇದು ಯಾರಿಗಾದ್ರೂ ಬೇಕಾದರೆ ಆಲ್ರೆಡಿ ಪ್ರೀ ಕಂಪೋಸ್ ಮಾಡಿರುವಂಥದ್ದು ಸೇಲ್ ಮಾಡ್ತಾ ಇರ್ತಾರೆ. ಸೊ ಆವಾಗ ಬೇರೆ ಬೇರೆ ಸಿನಿಮಾ ತಂಡದವರು ಅಥವಾ ಬೇರೆ ಯಾರಿಗೆ ಬೇಕೋ ಅವರು ಅದನ್ನು ದುಡ್ಡನ್ನು ಕೊಟ್ಟು ಪರ್ಚೇಸ್ ಮಾಡ್ತಾರೆ. ಇವ್ರ ನೇಟಿವಿಟಿ ತಕ್ಕಂಗೆ ಸ್ವಲ್ಪ ಅದನ್ನು ಆಲ್ಟರ್ ಮಾಡಿ ಯೂಸ್ ಮಾಡ್ಕೊತಾರೆ. ಅದೇ ರೀತಿಯಲ್ಲಿ ಕೆ ಜಿ ಎಫ್ ಸಿನಿಮಾದವರು ಕೂಡ ಒಂದು ಕಂಪನಿಯಿಂದ, ಸೊ ಒಂದು ಬ್ಯಾಂಡ್ ಕಂಪನಿಯಿಂದ ಅದನ್ನು ಪರ್ಚೇಸ್ ಮಾಡಿ ಯೂಸ್ ಮಾಡಿದ್ದಾರೆ. ಸೊ ಅದೇ ಮ್ಯೂಸಿಕ್ನ ಬೇಕಾದರೆ ಬೇರೆಯವರು ಕೂಡ ಯೂಸ್ ಮಾಡ್ಬೋದು, ಬಟ್ ಅವ್ರಿಗೆ ತಕ್ಕಂಗೆ ಸೊ ಅದನ್ನು ಸ್ವಲ್ಪ ಆಲ್ಟರ್ ಮಾಡ್ಕೊಂಡು ಯೂಸ್ ಮಾಡ್ಕೊತಾರೆ. ಸೊ ಇದು ನನ್ಗೆ ಗೊತ್ತಿರೋಂಥ ನಾಲೆಜ್. ಯಾಕಂದರೆ ಆ ಟೈಮಲ್ಲಿ ಕೂಡ ಸ್ವಲ್ಪ ರಿಸರ್ಚ್ ಮಾಡಿದಾಗ ಸೊ ಕಂಪ್ನಿಗಳು ಏನು ಮಾಡ್ತಾರೆ ಅಂತಂದ್ರೆ ಮೊದಲು ಹೇಳ್ದಂಗೆ ಮ್ಯೂಸಿಕ್ನ ಆಲ್ರೆಡಿ ಅವರು ಕಂಪೋಸ್ ಮಾಡಿ ಇಟ್ಕೊಂಡಿರ್ತಾರೆ. ಸೊ ಯಾರ್ಯಾರಿಗೆ ಬೇಕೋ ಅದನ್ನು ಒಂದು ಅಮೌಂಟ್ ಸರ್ಟನ್ ಅಮೌಂಟ್ ತೊಗೊಂಡು ಅದನ್ನು ಸೇಲ್ ಮಾಡ್ತಾರೆ. ಸೊ ಅದನ್ನು ಅವರು ಮೂವಿ ಟೀಮ್ ಅವರು ಯಾವ ರೀತಿಯಲ್ಲಿ ಬೇಕೋ ಅದನ್ನು ಅವರು ಸಿನಿಮಾದಲ್ಲಿ ಯೂಸ್ ಮಾಡ್ಕೊತಾರೆ. ಇಷ್ಟೇ ಇರೋದು ಮ್ಯಾಟ್ರು. ಆ್ಯಂಡ್ ಇದನ್ನ ನೋಡೋಕೆ ಹೋದರೆ ಇದೆ ಸ್ವಲ್ಪ ಸ್ವಲ್ಪ ಏನು ಹೇಳ್ತೀವಿ ಅಂತಂದರೆ ಡಿಸ್ಪ್ಯೂಟ್ ಇದೆ. ಸೊ ಅದನ್ನು ಯಾವ ರೀತಿಯಲ್ಲಿ ಬಗೆಹರಿಸ್ಕೊಂತಾರೆ ಗೊತ್ತಿಲ್ಲ ಒಂದು. ಬಟ್ ಅದು ರೂಲ್ ಏನಿದೆ ಅದು ಮೇ ಬಿ ಕೋರ್ಟಲ್ಲಿ ಇರೋದ್ರಿಂದ ಇವರು ಇವಾಗ ನಾನು ಕೋರ್ಟಲ್ಲಿ ಅದನ್ನು ಚಾಲೆಂಜ್ ಮಾಡಿ ಇದು ಮಾಡ್ತೀನಿ, ಕಾಂಪ್ರಮೈಸಲ್ಲಿ ಆಗಂಗ್ ಆಗೋದಿಲ್ಲ ಅಂತ ರಕ್ಷಿತ್ ಶೆಟ್ಟಿ ಹೇಳ್ತಿದ್ದಾರೆ. ಆ್ಯಂಡ್ ನನಗೆ ಇದ್ರ ಸಿನಿಮಾ ಅನ್ಸಿದ್ದೇನಂತಂದರೆ ಅದು ಕಿರಿಕ್ ಪಾರ್ಟಿದಲ್ಲಿ ಸುಮಾರು ಸಾಂಗ್ಗಳು ಆ್ಯಂಡ್ ಕೆಲವೊಂದು ಸೀನ್ಗಳೆಲ್ಲನೂ ಬೇರೆ ಬೇರೆ ಸಿನಿಮಾದೆಲ್ಲ ಕಾಪಿ ಆ್ಯಂಡ್ ಇನ್ಸ್ ಇನ್ಸ್ಪಿರೆಂಟ್ ಇನ್ಸ್ಪಿರೇಷನ್ ಅಂತ ಅನ್ ಅಂತ ಹೇಳ್ತಿದ್ರು. ಬಟ್ ಆ ಶಾಂತಿ ಕ್ರಾಂತಿ ಸಿನಿಮಾದಂತೂ ನನಗೆ ಅದೇ ರೀತಿಯಲ್ಲಿ ಅಂತ ಅನಿಸಿದ್ದಂತೂ ಸತ್ಯ. ಆ್ಯಂಡ್ ಅದರಲ್ಲಿ ಸಿನಿ ಇಡೀ ಸಿನಿಮಾನೇ ಪ್ರೇಮಂ ಸಿನಿಮಾದು ರೀಮೇಕು ಅಥವಾ ಆ ರೀತಿಯಲ್ಲಿ ಅಂತ ಇದ್ರು. ಬಟ್ ಅವ್ರು ಹೇಳೋದು ಇನ್ಸ್ಪಿರೇಷನ್ ಹಾಗೆ ಹೇಗೆ ಅಂತ ಹೇಳ್ತಾರೆ. ಆ್ಯಂಡ್ ನಿಮ್ಮ ಪ್ರಕಾರ ಏನು ಅನಿಸುತ್ತೆ? ಆ್ಯಂಡ್ ನನ್ನ ಪ್ರಕಾರ ಎರಡು ಕಡೆಯಿಂದ ಕೂಡ ಸರಿ ಇದೆ. ಮ್ಯೂಸಿಕ್ ಒಂದು ಸರ್ಟನ್ ಅಮೌಂಟ್ ಆಫ್ ಮ್ಯೂಸಿಕ್ನ ಯೂಸ್ ಮಾಡಲೇಬೇಕಾಗುತ್ತೆ. ಸೊ ಅದು ಮಾತ್ರ ಸತ್ಯ. ಆ್ಯಂಡ್ ಬಟ್ ಯೂಟ್ಯೂಬ್ ಅಂತ ಬಂದಾಗ ಕಡಾ ಖಂಡಿತವಾಗೂ ರೂಲ್ಸ್ ಅಂತೂ ಅದು ಪಕ್ಕಾ ಇದೆ. ಸೊ ನೀವೇನಾದರೂ ಇನ್ಕ್ಲೂಡಿಂಗ್ ನೀವೇನಾದರೂ ಒಂದು ವ್ಲಾಗಿಂಗ್ ಮಾಡ್ಕೊಂಡು ಹೋಗ್ತಾ ಇದ್ದೀರಾ, ಬಟ್ ನೀವು ಹಿಂದ್ಗಡೆ ಬ್ಯಾಕ್ಗ್ರೌಂಡಲ್ಲಿ ಯಾವುದೋ ಒಂದು ಎಲ್ಲೋ ಒಂದು ಕಡೆ ಒಂದು ಮ್ಯೂಸಿಕ್ ಹೋಗ್ತಾ ಇದೆ, ಒಂದು ಸಾಂಗ್ ಬರ್ತಾ ಇದೆ ಅಂತಂದರೆ ಆ ವಿಡಿಯೋ ನೀವು ಯೂಟ್ಯೂಬ್ ಡೈರೆಕ್ಟಾಗಿ ಹಾಗೆ ಅಪ್ಲೋಡ್ ಮಾಡಿದ್ರೆ ನಿಮಗೆ ಕಾಪಿರೈಟ್ ಬಂದ್ಬಿಡುತ್ತೆ. ಸೊ ನೀವು ಏನೋ ವ್ಲಾಗ್ ಮಾಡ್ಕೊಂಡು ಹೋಗ್ತಾ ಇದ್ದೀರಾ, ದಾರಿಲಿ ಯಾರೋ ಒಬ್ಬ ಅಥವಾ ಯಾವುದೋ ಒಂದು ಶಾಪಲ್ಲಿ ಸಾಂಗ್ ಪ್ಲೇ ಆಗ್ತಿದೆ, ಅದು ವಿಡಿಯೋ ತೊಗೊಂಡೋಗಿ ನೀವು ಅಪ್ಲೋಡ್ ಮಾಡಿದ್ರೆ ಯೂಟ್ಯೂಬಲ್ಲಿ ನಿಮ್ಗೆ ಅಲ್ಲಿ ಕಾಪಿರೈಟ್ ಸ್ಟ್ರೈಕ್ ಬೀಳುತ್ತೆ. ಯೂಟ್ಯೂಬಲ್ಲಿ ಆ ಮಟ್ಟಕ್ಕೆ ಒಂದು ರೂಲ್ಸ್ ಸ್ಟ್ರಿಕ್ಟ್ ಆಗಿದೆ. ಇನ್ನು ಇಷ್ಟೊಂದು ಕಷ್ಟಪಟ್ಟು ಇವ್ರು ಮ್ಯೂಸಿಕ್ ಮಾಡಿರ್ತಾರೆ, ಸೊ ಅದನ್ನು ಯಥಾವತ್ತಾಗಿ ತೊಗೊಂಡೋಗಿ ಅಥವಾ ಅದನ್ನು ಸ್ವಲ್ಪ ಆಲ್ಟರ್ ಮಾಡಿ ಯೂಸ್ ಮಾಡಿದ್ರೆ ಅವ್ರಿಗೆ ಎಷ್ಟೇ ಆಗಲಿ ಸ್ವಲ್ಪ ಬೇಜಾರಾಗೇ ಆಗುತ್ತೆ. ಆ್ಯಂಡ್ ಇದೆಲ್ಲ ಬಿಸ್ನೆಸ್ ಗುರು, ಫೈನಲಾಗಿ ಬಂದ್ಬಿಟ್ಟು ಬಿಸ್ನೆಸ್ ಏನೇ. ಸೊ ಇದು ಇದೆ, ಬಟ್ ಅದೊಂದು ಕ್ಲಿಯರ್ ರೂಲ್ ಅಂತ ಏನಿದೆ ಅನ್ನೋದು ಕೋರ್ಟಲ್ಲಿ ಡಿಸೈಡ್ ಆಗುತ್ತೆ. ಸೊ ನೋಡೋಣ ಏನಾಗುತ್ತೆ ಅಂತ. ಆ್ಯಂಡ್ ನಿಮಗೆ ಅನಿಸುತ್ತೆ ಇದ್ರ ಪ್ರಕಾರ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳಿ ಸದ್ಯಕ್ಕೆ ವಿಡಿಯೋದಲ್ಲಿ ಇಷ್ಟ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.